ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಗೈರನ ಜಮೀನು ಅತಿಕ್ರಮಣ ತೆರವಿಗೆ ಆಗ್ರಹಿಸಿ ಕುರಿಗಾಯಿಗಳು ವಿಭಿನ್ನವಾಗಿ ಪ್ರತಿಭಟನೆ. ಹುಕ್ಕೇರಿ ಕೋರ್ಟ್ ಬಸವೇಶ್ವರ ಸರ್ಕಲ್ದಲ್ಲಿ ಕುರಿ ಮೇಕೆಗಳನ್ನು ಕರೆ ತಂದು ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ.
ಬೇಕೇ ಬೇಕು! ಏನೇ ಬರಲಿ! ಏನೇ ಬರಲಿ! ಬೇಕೇ ಬೇಕು! ಬೇಕೇ ಬೇಕು! ಏನೇ ಬರಲಿ! ಏನೇ ಬರಲಿ!
ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದ ಗಾಯರಾನ ಜಮೀನಿನ ಅತಿಕ್ರಮಣ ತೆರವು ಮಾಡುವಂತೆ ಹಾಗೂ ಜಮೀನಿನ ಪರಭಾರೆ ಮಾಡಬೇಕು. ಪ್ರತಿಭಟನಾಕಾರರು ತಹಸೀಲ್ದಾರ್ ಮಂಜುಳಾ ನಾಯಕ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. 1 ಗಂಟೆಗಳ ಕಾಲ ಕುರಿ ಮೇಕೆಗಳೊಂದಿಗೆ ಪ್ರತಿಭಟನೆ. ಈ ಪ್ರತಿಭಟನೆಯಿಂದ ಟ್ರಾಫಿಕ್ ಜಾಮ್ ಆಗಿತ್ತು. ಪ್ರಯಾಣಿಕರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಹಾಲುಮತ ಸಮಾಜದ ಅಧ್ಯಕ್ಷ ಜಯಪ್ರಕಾಶ್ ಕರಜ್ಗಿ, ಶಂಕರ್ ಹೆಗಡೆ, ಗುಡುಸ್ ಗ್ರಾಮದ ಸಿಂಧೂರ್ ಕರಿಗಾರ್, ಆನಂದ್ ಕಿಲಾರಿ, ಸಹಸ್ರಾರು ಕುರಿಗಾಯಿಗಳು ಪಾಲ್ಗೊಂಡಿದ್ರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.